ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಇವತ್ತಿನ ವಿಡಿಯೋ ಜಾತ್ರಾ ಬಗ್ಗೆ ಪ್ರಬಂಧ. ಈ ಪ್ರಬಂಧ ವಿಡಿಯೋ
ನಿಮಗೂ ಕೂಡ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಅಂತ ಹೇಳ್ತಾ ಪೀಠಿಕೆ ನೋಡೋಣ. ಮೊದಲನೇದಾಗಿ, ನಮ್ಮೂರ ಹಬ್ಬವೆಂದರೆ ಅದ್ಭುತ, ಮನಸ್ಸಿಗೆ ಆನಂದ, ಖುಷಿಯಾಗುತ್ತದೆ. ನಮ್ಮೂರ ಹಬ್ಬವೆಂದರೆ ಜಾತ್ರಾ ಥರ ಸಂಭ್ರಮದಿಂದ ಎಲ್ಲರೂ ಸೇರಿ ಆಚರಣೆ ಮಾಡುತ್ತೇವೆ. ಈ ಹಬ್ಬಕ್ಕೆ ಬಹಳಷ್ಟು ಜನ ಬರುತ್ತಾರೆ. ದೂರದ ಊರುಗಳಿಂದ ಈ ಹಬ್ಬಕ್ಕೆ ಸಂಬಂಧಿಕರು ಬರುತ್ತಾರೆ. ವಿವರಣೆ: ನಮ್ಮೂರ ಹಬ್ಬದಲ್ಲಿ ಸಾಲು ಸಾಲು ಅಂಗಡಿಗಳು, ಆಟಿಕೆ ಸಾಮಾನುಗಳು, ಗೊಂಬೆಗಳು, ಬಳೆ ಸರಗಳು, ಚೆಂಡು, ಬೆತ್ತಾಸು, ಸಿಹಿ ತಿಂಡಿಗಳು, ಒಂದೆಡೆ ಪಾತ್ರೆ, ಒಂದೆಡೆ ಬಟ್ಟೆ, ಹೂ ಹಣ್ಣುಗಳು, ಅಂಗಡಿಗಳು, ಜೋಕಾಲಿಗಳು, ತೂಗು ತೊಟ್ಟಿಲುಗಳು ಇದ್ದವು. ಎಲ್ಲ ನೋಡಿದರೂ ಜನಸಾಗರ. ಊರಿನ ಜನ ಊರಿನ ಜನರು, ಮುಖ್ಯಸ್ಥರು ಎಲ್ಲರೂ ಸೇರಿ ಹಬ್ಬ ಆಚರಣೆ ಮಾಡುತ್ತೇವೆ. ಚಿಕ್ಕ ಮಕ್ಕಳು ತುಂಬ ಸಂತೋಷದಿಂದ ಈ ಹಬ್ಬ ಆಚರಣೆ ಮಾಡುತ್ತಾರೆ. ಈ ಹಬ್ಬದಲ್ಲಿ ನಾಟಕ, ಯಕ್ಷಗಾನ, ಬಯಲಾಟ, ನೃತ್ಯ ಮುಂತಾದ ಕಾರ್ಯಕ್ರಮಗಳು ನಡೆಯುತ್ತವೆ. ಉಪಸಂಹಾರ: ನಮ್ಮೂರಿನ ಹಬ್ಬದಲ್ಲಿ ತುಂಬ ವಿಶೇಷತೆ ಇದೆ. ನಮ್ಮೂರ ಹಬ್ಬದಲ್ಲಿ ನಂದಿ ಕಂಸಾಳೆ, ವೀರಗಾಸೆ, ಡೊಳ್ಳು ಕುಣಿತ, ಕೋಲಾಟ, ಹಾಲಕ್ಕಿ ಕುಣಿತ ಮೊದಲಾದ ಜಾನಪದ ಜಾನಪದ ಕಲಾವಿದರು ನರ್ತಿಸುತ್ತಾರೆ. ಆದ್ದರಿಂದ ಈ ಹಬ್ಬವೆಂದರೆ ಸಂತೋಷವಾಗುತ್ತದೆ. ಈ ಹಬ್ಬದಲ್ಲಿ ಊರು ದೇವತೆಗೆ ಪಂಚೆ ಮಾಡಿ ಆಶೀರ್ವಾದ ತೆಗೆದುಕೊಳ್ಳುತ್ತೇವೆ. ನಮ್ಮೂರ ಹಬ್ಬ ನಮಗೆ ನನಗೆ ತುಂಬ ಹೆಮ್ಮೆ. ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. Thank you, ಧನ್ಯವಾದಗಳು.